ಹೆಚ್ಚು ಹೆಚ್ಚು ಕಬ್ಬು ಬೆಳೆಯಂತ ಪ್ರದೇಶ ಕೊಲ್ಲಾಪುರ ಕ್ರಾಸ್ನ್ಯಾಗ ನಮ್ಗೆ ಯೋಗ್ಯ ಆಕತಿ ಅಂತೇಳಿ ಇವತ್ತ ಲಕ್ಷಾಂತರ ಮಂದಿ 5-6 ದಿನದಿಂದ ಇವತ್ತು ಹೋರಾಟ ಮಾಡಿದ್ರು ಕೂಡ ನಮ್ಮ ಹೋರಾಟಕ್ಕೆ ಯಾವುದೇ ರೀತಿಯ ಸ್ಪಂದಿಸಲಿಲ್ಲ. ಸರ್ಕಾರದ ಯಾವ ಸಚಿವರು ಸ್ಪಂದಿಸಲಿಲ್ಲ, ಯಾವ ಮುಖ್ಯಮಂತ್ರಿ ಅವರು ಒಂದು ಮಾತು ಮಾತಾಡ್ಲಿಲ್ಲ. ಆದ್ರ ಜಿಲ್ಲಾಡಳಿತ ಏನೈತಲ್ಲ, ನಾವು ನಿಮಗೆ ಸ್ಪಂದಿಸ್ತೀವಿ ಅಂತ ಹೇಳಿ ಮೊನ್ನೆ ಮೂರನೇ ದಿನದ ಹೋರಾಟದೊಳಗ ಅವ್ರು ಬಂದಿದ್ರು. ಆದ್ರ ಅಲ್ಲಿ 3200 ರೂಪಾಯಿ ನಾವು ಕೊಡ್ತೀವಿ ಅಂತಂದಾಗ ಅದು FRPಗಿಂತ ಕಡಿಮೆ ಆಗ್ತದ. ಅದಕ್ಕೆ ನಾವು 3500 ಕೇಳಿದ್ವಿ, ನೀವು 3000 ಅಟ್ಲೀಸ್ಟ್ ನಾವು ಈಗ ಮಹಾರಾಷ್ಟ್ರ ನಮ್ಮ ಕರ್ನಾಟಕ ಬಾರ್ಡರ್ದಾಗ ಇರ್ತಕ್ಕಂಥ ಕಾರ್ಖಾನೆಗಳು ಏನ 3410 ರೂಪಾಯಿ ಕೊಟ್ಟಿದ್ದಾವ, ಅದನ್ನಾರ ಕೊಡ್ರಿ ಅನ್ನುವಂತ ಮನವಿಯನ್ನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾಡ್ಕೊಂಡಾಗ, ಇಲ್ಲ ಅವ್ರ ನಾನು ಇನ್ನೊಂದು ಸಭೆಯನ್ನ ಮಾಡ್ತೀನಿ, ಇವತ್ತು ರೈತರ ಬೀದಿ ಒಳಗೆ ಕುಂದ್ರುದು ಬೇಡ, ನೀವು ಎಲ್ಲರೂ ಸಹಕಾರ ಮಾಡ್ರಿ ಅಂತ ಕೇಳ್ಕೊಂಡಾಗ, ಆದ್ರ ಆಯ್ತಂತ ಹೇಳಿ ನಾವು ಸಮಾಧಾನದಿಂದ ಧರಣಿ ಮಾಡಾಕತ್ತಿದ್ದೀವಿ. ಆದ್ರ ಅದು ವ್ಯರ್ಥ ಆದಾಗ ಇವತ್ತ ಅಲ್ಲಿ ಹೋರಾಟ NH4 ಹೋಗ್ಬೇಕಂತ ಹೇಳಿ ನಮ್ಮೆಲ್ಲಾ ನಾಯಕರು ಮಾಡ್ಕೊಂಡ್ರು. ನಾವು ರಾಮದುರ್ಗ ತಾಲೂಕಿನೊಳಗ ಎಲ್ಲಾ ಹಿರಿಯರನ್ನ, ಕಬ್ಬು ಬೆಳೆಗಾರರನ್ನ ವಿಶ್ವಾಸಕ್ಕೆ ತಗೊಂಡ ಸಾಧಕ ಬಾಧಕ ಚರ್ಚೆ ಮಾಡಿ ಇವತ್ತ ಇಲ್ಲಿಂದ ನಾವು ವಿಶೇಷ ಒಂದ ಸೂಚನೆಯನ್ನ ಸರ್ಕಾರಕ್ಕ ಏನ ಹೇಳ್ತೀವಿ ಅಂತಂದ್ರ, ನೀವು ಕಬ್ಬು ಬೆಳೆಗಾರರನ್ನ ನೀವು ಅವಾಯ್ಡ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಒಂದ್ ಟನ್ ಕಬ್ಬಿಗೆ ಎಷ್ಟು ಸೆರೆ ತಯಾರಾಗ್ತದ, ಎಷ್ಟು ನಿಮ್ಗ ಮೊಲಾಸಿಸ್ ಬರ್ತದ, ನಿಮ್ಗ ಎಷ್ಟು ಕರೆಂಟ್ ಉತ್ಪಾದನೆ ಆಗ್ತದ ಅನ್ನೋದು ನಮ್ಗೆಲ್ಲಾ ರೈತರಿಗೂ ಗೊತ್ತದ, ಸಾರ್ವಜನಿಕರಿಗೂ ಗೊತ್ತದ. ಯಾಕಂತಂದ್ರ ನಾನು ವಿಶೇಷವಾಗಿ ಇನ್ನೊಂದು ತಮ್ಮಲ್ಲಿ ವಿಚಾರನ ಹಂಚ್ಕೋತೀನಿ. ಒಂದ್ ಟನ್ ಕಬ್ಬಿಗೆ 125 ಕಿಲೋ ಸಕ್ಕರೆ ರೆಡಿ ಆಗ್ತದ, ಮೊಲಾಸಿಸ್ ಆಗ್ತದ, ಕರೆಂಟ್ ಉತ್ಪಾದನೆ ಆಗ್ತದ. ಮತ್ತ ಏನಂತಂದ್ರ 100 ಬಾಟ್ಲಿ ಸೆರೆ ರೆಡಿ ಆಗ್ತದ. ಇವತ್ತ ಟ್ಯಾಕ್ಸ್ ಅನ್ನು ಹೊರತುಪಡಿಸಿ ನಾವು ಮಿಲಿಟರಿ ಕ್ಯಾಂಟೀನ್ದಾಗ ತಗೊಳಕ್ ಹೋದ್ರ 600ರಿಂದ ಚಾಲೂ ಆಗ್ತದ. ಇಲ್ಲಿ ಟ್ಯಾಕ್ಸ್ ಅನ್ನು ಹಾಕೊಂಡು 2000 ಮಟ ಆಗ್ತದ. ಬೇಡ, ನಾವು 1000 ರೂಪಾಯಿ ಸರಾಸರಿ ಹಿಡಿದ್ರ 1 ಟನ್ ಕಬ್ಬಿಗೆ ಎಷ್ಟಾಯ್ತು? 1 ಲಕ್ಷ ರೂಪಾಯಿ ಆಯ್ತು. 1 ಟನ್ ನಾವು 1 ಎಕರೆ ಒಳಗ ಸುಮಾರು 40 ಟನ್ ಕಬ್ಬು ಬೆಳಿತೀವಿ. ಇದನ್ನ ನಾನು ಸರ್ಕಾರಕ್ಕೆ ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ಇದನ್ನ ಸುಳ್ಳಂತ ಆರೋಪ ಮಾಡ್ರಿ ನೀವು. 1 ಎಕರೆ ಒಳಗ 40 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಆದಾಯ ಬರುವಂತದ್ದಾಗ್ಯದ. 2024ರ ವರದಿ ಪ್ರಕಾರ 32,000 ಕೋಟಿ ರೂಪಾಯಿ ನಮಗ ಇವ ಸರ್ಕಾರಕ್ಕೆ ಲಾಭ ಆಗ್ಯದ. ಅದಕ್ಕ ನೀವು ನಾವ್ ಏನು ಕೇಳಾಕತ್ತಿಲ್ಲ, ಕಬ್ಬಿನ ಬೆಲೆ ನಿಗದಿಯನ್ನ ಬಹಳ 3500 ರೂಪಾಯಿ ಕೊಡ್ರಿ ಅಂತ ಅನ್ನಕತ್ತಿದೀವಿ. ಇದಕ್ಕೆ ನೀವು ಸ್ಪಂದಿಸಿ ನೀವು ಬೆಲೆ ನಿಗದಿಯನ್ನ ಮಾಡದೆ ಹೋದಲ್ಲಿ ಮುಂದಿನ ದಿನಮಾನದೊಳಗ ನಾವು ಹೋರಾಟದ ರೂಪುರೇಷೆಗಳನ್ನ ಎಲ್ಲಾ ನಾಯಕರ ಬದಲಾವಣೆ ಮಾಡ್ತೀವಿ. ಅದಕ್ಕೆ ತಾವು ಅವಕಾಶ ಕೊಡಬಾರ್ದು. ಇವತ್ತ ಇಲ್ಲಿಗೆ ಇದನ್ನ ಇತಿಶ್ರೀ ಹಾಡಿ ರೈತರಿಗೆ ಒಂದ 3500 ರೂಪಾಯಿ ಕೊಡ್ಬೇಕಂತ ಹೇಳಿ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಒಂದ ನಾವು ಈ ಪತ್ರವನ್ನ ಮಾಡ್ತೀವಿ. ಅದನ್ನ ತಮ್ಮ ಮುಖಾಂತರ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಧನ್ಯವಾದ.
ಕಬ್ಬಿನ 6,000 ರೈತರಿಗೆ ಮತ್ತೆ 3,000 ಕಡಿಮೆ ಹಾಕಿಟ್ಟಾರ. ಇದು ಯಾವ ವೈಜ್ಞಾನಿಕವಾದಂತ ನಿರ್ಧಾರ ಐತದ?
ಅದಕ್ಕ
ಇದನ್ನ ಇಷ್ಟು ಖಂಡಿಸ್ತಾ ಇದ್ದೇವೆ ನಾವು.
ನಮ್ಮ ಹಿರಿಯರ ಹೇಳೋದೇನಂದ್ರ ಇವತ್ತ ನೀವು ಸ್ವಾಮಿನಾಥನ್ ವರದಿನೂ ಕೊಡಲಿಲ್ಲ, ಯಾವುದನ್ನು ಮಾಡ್ಲಿಲ್ಲ. ಅಟ್ಲೀಸ್ಟ್ ವೈಜ್ಞಾನಿಕವಾಗಿ ಬೆಲೆಯನ್ನಾದ್ರೂ ನಿಗದಿ ಮಾಡ್ರಿ ಅನ್ನೋ ಒತ್ತಾಯ ಐತಿ. ಅದನ್ನ ಒತ್ತಾಯ ನೀವು ಸ್ವೀಕರಿಸಿ ನೀವು ನಮ್ಗ ವೈಜ್ಞಾನಿಕ ಬೆಲೆಯನ್ನ ಕೊಡದೆ ಹೋದ್ರ ನಾವು ಮುಂದಿನ ದಿನಮಾನದಾಗ ಉಗ್ರ ರೀತಿ ಹೋರಾಟ ಮಾಡುವಂತದ್ದನ್ನ ಮಾಡ್ತಾ ಇದ್ದೀವಿ.
ಇದನ್ನ ಕೂಡ ಈ ಯಾಕಂದ್ರೆ ರೈತರು ಬಹಳ ಕಂಗಾಲಾಗ್ಯಾರ. ಮುಂದಿನ ದಿನಮಾನದೊಳಗ ಉಗ್ರ ಹೋರಾಟ ನಡೆದ ನಡಿತೈತಿ. ಅದ್ ನಡಿಬಾರ್ದಂತಂದ್ರ ಸರ್ಕಾರಕ್ಕ ಬೇಕಾಗಿರ್ತಕ್ಕಂತ ಅಧಿಕಾರಿಗಳಿಗೆ ತಾವು ಮೇಲ ಅಧಿಕಾರಿಗಳಿಗೆ ತಿಳಿಸಿ ಕೂಡಲೇ ಕ್ರಮ ಕೈಗೊಳ್ಬೇಕಂತ ತಿಳ್ಕೊಂಡು ತಮ್ಮ ಮುಖಾಂತರ ಇವತ್ತು ವಿನಂತಿಸ್ಕೊಳ್ತಾ ಇದ್ದೇವೆ.
ಈಗ ಇನ್ನೊಂದು ನಮ್ಮ ಹಿರಿಯರು ಹೇಳಿದಂಗ ಸಾಹೇಬ್ರ, ಮುಂಗಾರಿ ಒಳಗ ಮಳೆ ಆಗದ ನಿಮ್ಮ ಮಳೆ ಏನ ಪ್ರಮಾಣ ಇದನ್ನ ಈ ನೀವು ಏನ ಈ ಸೋಲಾರ್ ಮ್ಯಾಲ ಕುಂಡ್ರಿಸಿರಿ, ಅವು ತಪ್ಪು ತೋರ್ಸಾಕತ್ಯಾವ. ಮಳೆ ಆಗದನ ಮುಂಗಾರಿ ಹಾಳಾಗೋತು, ಹಿಂಗಾರಿ ಒಳಗ ಮಳಿ ಆಗಿ ಹಾಳಾಗೋತು. ತಾವು ತಮಗೆಲ್ಲಾ ವರದಿ ಬಂದಿರ್ತೈತಿ, ದಯಮಾಡಿ. ಯಾಕಂತಂದ್ರ ಉಳ್ಳಿಗಡ್ಡಿ ಬೆಳೆದೀವಿ, ಹಾಳಾಗೋತ್ ಸಾಹೇಬ್ರ, ಅದ್ರದ್ದು ಪರಿಹಾರ ಬರ್ಲಿಲ್ಲ. ಗೊಂಜಾಳ ಬೆಳೆದೀವಿ, 2800 ಇದ್ದದ್ದು 1600 1800 ಬಂದ್ಬಿಡ್ತ, 1400 ಬಂತ. ಪ್ರತಿಯೊಂದು ಬೆಲೆನೂ ಈ ತರ ಆಗಾಕತ್ತೈತಿ. ಅದಕ್ಕ ದಯಮಾಡಿ ತಾವು ಪರಿಹಾರನ್ನ ಕೊಡ್ಸಾಕ ನಮ್ಗ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು.
ಸಾಹೇಬ್ರು ಮಾತಾಡ್ತಾರೆ.
ಯಾಕಂತಂದ್ರ ತಾವು ಬಂದಾಗಿಂದ ಹೋದ್ ಸಾರಿನೂ ನಾವು ಫೋಟೋ ಸಮೇತ GPS photo ಸಮೇತ ತಮಗ್ ಕೊಟ್ರು ಕೂಡ ನಮ್ಗೆ ಯಾರ ರೈತರಿಗೂ ಪರಿಹಾರ ಸಿಗ್ಲಿಲ್ಲ. ಈ ಸರಾರ ನಮ್ಗ ಹಿಂಗಾರಿ ಒಳಗಾದದ್ದು ಮುಂಗಾರಿ ಒಳಗಾದದ್ದು ಅದೇನಾಗ್ಯದ, ಅದನ್ನ ಯಾರ ರೈತರಿಗೆ ಬರ್ತೈತೆ ಅವ್ರಿಗೆ ಎಷ್ಟ ಪ್ರಾಮಾಣಿಕವಾಗಿ ಕೊಡ್ರಿ, ನಾವೇನು ಉಳ್ದದ್ದನ್ನ ಹೇಳಂಗಿಲ್ಲ. ಅದಕ್ಕೆ ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದೀವಿ.
ಕೊಡ್ರಿ.
ಸರಿ.
ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸುಮಾರು ಜನ ಎಲ್ಲ ನಮ್ಮವರೇ ರೈತರು ತಾವೆಲ್ಲರೂ ಪ್ರತಿಭಟನೆ ಶಾಂತಿ ರೀತಿಯಿಂದ ಮಾಡ್ಕೊಂಡು ಬಂದಿರಿ. 2025-26ನೇ ಸಾಲಿಗೆ ಕಬ್ಬಿನ ದರ ನಿಗದಿಪಡಿಸುವ ಸಲುವಾಗಿ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಆ ವಿಷಯಗಳು ನಮ್ಗೆಲ್ಲ ಗೊತ್ತಿದಾವು. ಅದೇ ಮುಖ್ಯ ವಿಷಯವನ್ನ ಇಟ್ಕೊಂಡು ಇವತ್ತಿನ ದಿವಸ ತಾವೆಲ್ಲರೂ ಕೂಡಿ ಲಿಖಿತವಾಗಿ ಮನವಿಯನ್ನ ಕೊಟ್ಟಿದ್ದೀರಿ. ಇದನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತೇ ನಾನು ಕಳಿಸ್ಕೊಡ್ತೀನಿ. ನಮ್ಮ ಕೋರಿಕೆ ಏನೈತಿ ಅವರ ಗಮನಕ್ಕೆ ತಂದು ಮತ್ತು ಜಿಲ್ಲೆಯಾದ್ಯಂತ ಬೇರೆ ಬೇರೆ ರೈತರು ಏನ ಬೇಡಿಕೆಯನ್ನು ಇಟ್ಕೊಂಡು ಇದನ್ನ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅದನ್ನ ಅವರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ.